ನಮಸ್ತೆ doddballapura, ಇದು ನಿಮ್ಮ threevarnanews. Doddballapura taluk Bashettihalli ಪಟ್ಟಣ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದ ನರಸಿಂಹಮೂರ್ತಿಯವರ ಕರ್ತವ್ಯ ಪಾಲನೆ. ಅದುವೇ ಅವಶ್ಯಕತೆ ಇದ್ದಾಗ ತಕ್ಷಣವೇ ಸ್ಪಂದಿಸಿದ ಅಧಿಕಾರಿಗಳ ಸ್ಪಂದನೆ ಗಮನಾರ್ಹವಾದದು. ವಿಷಯ ಏನೆಂದರೆ, ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿಯ ಬಳಿಯ ಅಂಗನವಾಡಿ ಕೇಂದ್ರದ ಪಕ್ಕದಲ್ಲೇ ಬಾಯಿ ತೆರೆದು ನಿಂತಿದ್ದ ಗುಂಡಿ, ಸುತ್ತಲೂ ಓಡಾಡುವ ಮಕ್ಕಳು, ಏನಾದರೂ ಮಕ್ಕಳು ಆಟವಾಡುತ್ತಾ ಒಂದರ ಕ್ಷಣ ಈ ಗುಂಡಿಗೆ ಬಿದ್ದರೆ ಪರಿಸ್ಥಿತಿ ಏನು? ಇಂತಹ ಸಂದರ್ಭದಲ್ಲಿ ಆತಂಕದಲ್ಲಿದ್ದ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಮಕ್ಕಳ ಜೀವದ ಪ್ರಶ್ನೆ ಕಾಡುತ್ತಿರುವ ಹೊತ್ತಲ್ಲೇ ನಮ್ಮ ತ್ರಿವರ್ಣ ನ್ಯೂಸ್ ಈ ವಿಷಯವನ್ನ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಾದ ನರಸಿಂಹಮೂರ್ತಿಯವರ ಗಮನಕ್ಕೆ ತಂದಾಗ ಕೆಲವೇ ಹೊತ್ತಿನಲ್ಲಿ ತಾವೇ ಮುಂದೆ ನಿಂತು ಗುಂಡಿ ಮುಚ್ಚಿಸುವ ಕಾರ್ಯ ಮಾಡಿ ಎಲ್ಲರ ಪ್ರಶಂಸೆ ಪಡೆದ ಅಧಿಕಾರಿಗಳಿಗೆ ನಮ್ಮ ತ್ರಿವರ್ಣ ನ್ಯೂಸ್ ಚಾನೆಲ್ ಧನ್ಯವಾದಗಳನ್ನು ಅರ್ಪಿಸುತ್ತೆ. ಅಧಿಕಾರಿಗಳು ಅವರ ಕೆಲಸ ಮಾಡಿದ್ದು ಪ್ರಶಂಸೆಗೆ ಒಂದು ಕಾರಣವಾದರೆ, ವಿಷಯ ತಿಳಿದ ಮರುಕ್ಷಣವೇ ಗುಂಡಿಯಿಂದಾಗುವ ಅನಾಹುತವನ್ನ ನೆನೆದು ತಾವೇ ಮುಂದೆ ನಿಂತು ಸಮಯಕ್ಕೆ ಸರಿಯಾಗಿ ಕೆಲಸ ಮಾಡಿಸಿದ್ದು ಕೂಡ ಒಂದು ಗಮನಾರ್ಹವಾದ ಮಾನವತೆ ಅಂತ ಈ ಕ್ಷಣದಲ್ಲಿ ಹೇಳಲಿಚ್ಛಿಸುವ ನಿಮ್ಮ ತ್ರಿವರ್ಣ ನ್ಯೂಸ್.
ತ್ರಿವರ್ಣ ನ್ಯೂಸ್ ಅವರು ಬಂದು ನನಗೆ ಈ ಥರ ಇಲ್ಲಿ ಚೇಂಬರ್ ಓಪನ್ ಆಗಿದೆ, ಇಲ್ಲಿ ಸ್ಕೂಲ್ ಇದೆ ಪಕ್ಕದಲ್ಲಿ, ಸ್ವಲ್ಪ ತಾವು ಗಮನಿಸಿ ಅಂದ ತಕ್ಷಣ ನಾನು ಬಂದೆ. ಅರ್ಧ ಗಂಟೆಗೇ ಬಂದು ಅದನ್ನು ಸ್ಪಂದಿಸಿ ಕಲ್ಲೆಲ್ಲ ಹಾಕ್ಸಿ ಸ್ವಲ್ಪ ಅದನ್ನು ರೆಡಿ ಮಾಡಿಸಿದ್ದೀನಿ. ಈಗ ತಕ್ಷಣಕ್ಕೆ ಏನೂ ಆಗದೆ ಇರೋ ಥರ ನಾನು ನೀಟಾಗಿ ರೆಡಿ ಮಾಡಿಸಿದ್ದೀನಿ. ಈ ತ್ರಿವರ್ಣ ನ್ಯೂಸ್ ಅವರಿಂದ ನನಗೆ ಅವೇರ್ನೆಸ್ ಬಂದಿರೋ ತುಂಬ thanks ಹೇಳ್ತಾ ತ್ರಿವರ್ಣ ನ್ಯೂಸಿಗೆ thanks ಹೇಳ್ತೀನಿ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.